ನಮಸ್ಕಾರ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ನಾವು ಕೇಳುವಂತಹ ಒಂದಿಷ್ಟು ಸುದ್ದಿಗಳು ಅಂದ್ರೆ, ಗಂಡ ಹೆಂಡತಿ ಮದುವೆಯಾಗಿ ಒಂದು ತಿಂಗಳಾಯ್ತಂತೆ, ವರ್ಷ ಆಯ್ತಂತೆ, 10 ತಿಂಗಳಾಯ್ತಂತೆ ಅಥವಾ 15 ವರ್ಷ ಆಯ್ತಂತೆ, ಅವರ ಮಧ್ಯೆ ಭಿನ್ನಾಭಿಪ್ರಾಯ ಅಂತೆ, ಆ ಕಾರಣಕ್ಕಾಗಿ ಏನೋ ಸಮಸ್ಯೆ ಆಯ್ತಂತೆ ಅಂತ ಇರುವಂತ ಸುದ್ದಿಗಳು, ಅಥವಾ ಗಂಡ ಹೆಂಡತಿನ ಕೊಲೆ ಮಾಡಿಬಿಟ್ಲು ಅಥವಾ ಹೆಂಡತಿ ತನ್ನ ಗಂಡನನ್ನ ಕೊಲೆ ಮಾಡುವಂತ ಸಂಗತಿಗಳು, ಇಂತಹ ಒಂದಷ್ಟು ಸುದ್ದಿಗಳನ್ನ ಕೇಳ್ತಾನೆ ಇರ್ತೀವಿ. ಬರೀ ನೆಗೆಟಿವ್ ಸುದ್ದಿಗಳೇ ಸಮಾಜದಲ್ಲಿ ತುಂಬಿ ತುಳುಕ್ತಿದೆ. ಹೀಗಾಗಿ ಸಹಜವಾಗಿ ಅನಿಸ್ತಾ ಇರುತ್ತೆ ಸಮಾಜ ಎತ್ತ ಸಾಗ್ತಿದೆ ಅಂತ ಹೇಳಿ. ಇದೊಂದು ಕಡೆ ಆದ್ರೆ ಇನ್ನು ಸಿನಿಮಾ ಇಂಡಸ್ಟ್ರಿ ಕೂಡ ಒಂದಷ್ಟು ಕತೆಗಳನ್ನ ಕೇಳ್ತಿರ್ತೀವಿ. ಈ ಹೀರೋ 3 ಮದ್ವೆ ಆದ್ರಂತೆ, 4 ಮದ್ವೆ ಆದ್ರಂತೆ, ಈ ಹೀರೋಯಿನ್ ಗಂಡನಿಗೆ ಡಿವೋರ್ಸ್ ಕೊಟ್ರಂತೆ, ಇನ್ನೊಂದು ಮತ್ತೊಂದು, ಇಂತಹ ಸಾಲು ಸಾಲು ಸುದ್ದಿಗಳನ್ನ ಕೇಳ್ತಿರ್ತೀವಿ. ಅದರಲ್ಲೂ ಕೂಡ ಬಹುತೇಕ ಸಂದರ್ಭಗಳಲ್ಲಿ ಇವರಿಗೆ ಅಥವಾ ಬೇರೆ ಆಗೋದಿಕ್ಕೆ ಸಿಲ್ಲಿ ಸಿಲ್ಲಿ ಕಾರಣಗಳಿರ್ತವೆ. ಅವರ ನಡುವೆ ಭಿನ್ನಾಭಿಪ್ರಾಯ ಬಂತು ಅಂತ ಒಂದಷ್ಟು ಇಲ್ಲಿ ಕಾರಣಗಳನ್ನ ಕೂಡ ನಾವು ನೋಡ್ತಾ ಇರ್ತೀವಿ. ಆದ್ರೆ ಅದರ ನಡುವೆ ಒಂದಷ್ಟು ಮಂದಿ ಮಾತ್ರ ಸಮಾಜಕ್ಕೆ ಒಂದೊಳ್ಳೆ ಸಂದೇಶವನ್ನ ಸಾರುವ ರೀತಿಯಲ್ಲಿ, ಸ್ಫೂರ್ತಿ ತುಂಬುವ ರೀತಿಯಲ್ಲಿ ವೈಯಕ್ತಿಕ ಬದುಕನ್ನ ನಡೆಸ್ತಿರ್ತಾರೆ. ಇಷ್ಟೆಲ್ಲ ಮಾತನಾಡೋದಕ್ಕೆ ಕಾರಣ ಅಣ್ಣಯ್ಯ ಸಿನಿಮಾದ ನಟಿ ಆಗಿರುವಂತಹ ಮಧುಬಾಲ ಅಥವಾ ಮಧುಷಾ. ಸಿನಿಮಾದಲ್ಲಿ ಯಾವ ರೀತಿಯಾಗಿ ಕಾಣಿಸ್ಕೊಂಡ್ರು ಅದೇ ರೀತಿಯಾಗಿ ವೈಯಕ್ತಿಕ ಬದುಕಿನಲ್ಲೂ ಕೂಡ ಅಷ್ಟೇ ನೀಟಾಗಿ ಜೀವನವನ್ನ ಸಾಗಿಸ್ತಿದ್ದಾರೆ. ಜೊತೆಗೆ ತಮ್ಮನ್ನ ಫಾಲೋ ಮಾಡುವವರಿಗೆ ಒಂದೊಳ್ಳೆ ಸಂದೇಶವನ್ನ ಕೂಡ ಸಾರ್ತಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ದೆ ಅಂದ್ರೆ, ನಟಿ ಮಧುಬಾಲ ಮದುವೆಯಾದ ನಂತರ ಸಾಲು ಸಾಲು ಸಂಕಷ್ಟವನ್ನ ಎದುರಿಸುವಂತಹ ಪರಿಸ್ಥಿತಿ ಬರುತ್ತೆ. ಎಲ್ಲಿವರೆಗೆ ಅಂದ್ರೆ ಮನೆ ಮಠ ಎಲ್ಲವನ್ನೂ ಕೂಡ ಮಾರಿಕೊಳ್ಳುವಂತ ಪರಿಸ್ಥಿತಿ ಅವರಿಗೆ ಎದುರಾಗಿತ್ತು. ಆದ್ರೆ ಎಂಥದ್ದೇ ಸಂದರ್ಭದಲ್ಲಿ ಕೂಡ ಅವರು ಗಂಡನಿಂದ ದೂರ ಆಗಿಲ್ಲ, ಗಂಡನ ಜೊತೆಯಾಗಿ ನಿಂತುಕೊಳ್ತಾರೆ. ಮತ್ತೊಮ್ಮೆ ಅವರ ಗಂಡನ ಯಶಸ್ಸಿನ ಕಡೆಗೆ ಸಾಗುವಲ್ಲಿ ಮಧುಬಾಲ ಎಲ್ಲಾ ರೀತಿಯಲ್ಲೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೊಳ್ತಾರೆ. ಗಂಡ ಹೆಂಡತಿ ಇದ್ರೆ ಹೀಗಿರ್ಬೇಕಪ್ಪ ಅಥವಾ ಹೆಂಡತಿ ಇದ್ರೆ ಹೀಗಿರ್ಬೇಕಪ್ಪ ಅನ್ನುವ ಸಂದೇಶವನ್ನ ಮಧುಬಾಲ ಸಾರ್ತಾರೆ. ಆದ್ರೆ ಅವರ ಬದುಕಿನಲ್ಲಿ ಏನಾಯ್ತು ಅಂತದ್ದೇನಾಯ್ತು ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಅವರ ಸಿನಿಮಾ ಜೀವನಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಮಧುಬಾಲ ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ 1969ರಲ್ಲಿ. ಆ ಪ್ರಕಾರವಾಗಿ ಅವರ ವಯಸ್ಸು 54ರಿಂದ 55ರ ಆಸುಪಾಸು. ನಟಿ ಹೇಮಾ ಮಾಲಿನಿ ಅವರ ಕಸಿನ್ ಕೂಡ ಹೌದು. ಹೀಗಾಗಿ ಅವರಿಗೂ ಕೂಡ ಸಿನಿಮಾ ಬಗ್ಗೆ ಬಾಲ್ಯದಲ್ಲಿ ವಿಪರೀತವಾದ ಆಸಕ್ತಿ ಇತ್ತು. ಈ ಎಜುಕೇಶನ್ ಪಡೆಯುವಂತಹ ಸಂದರ್ಭದಲ್ಲಿಯೇ ಮಧುಬಾಲ ಈ ಭರತನಾಟ್ಯ ಅಂತದ್ರಲ್ಲಿ ಸಾಕಷ್ಟು ಪ್ರಾವೀಣ್ಯತೆಯನ್ನ ಪಡೆದುಕೊಳ್ತಾರೆ. ಈ ಮುಂಬೈಗೆ ಅವರು ಹತ್ತಿರವಾಗಿರುವ ಉದ್ದೇಶಕ್ಕಾಗಿ ಹಾಗೂ ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿರುವಂತಹ ಕಾರಣಕ್ಕಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ತುಂಬಾ ಚಿಕ್ಕ ವಯಸ್ಸಿಗೆ ಪೂಲವ್ರ ಕಾಂತೆ ಎನ್ನುವಂತ ಸಿನಿಮಾ 1991ರಲ್ಲಿ ಬಂದಂತಹ ಸಿನಿಮಾ, ಅಜಯ್ ದೇವ್ಗನ್ ಡೆಬ್ಯೂ ಸಿನಿಮಾ, ಅಂದ್ರೆ ಅವರ ಮೊದಲ ಸಿನಿಮಾ. ಇವರಿಗೆ ಕೂಡ ಅದೇ ಮೊದಲ ಸಿನಿಮಾ. ಆ ಸಿನಿಮಾದಲ್ಲಿ ತಕ್ಕ ಮಟ್ಟಿಗೆ ಎಲ್ಲರ ಗಮನವನ್ನ ಸೆಳೆಯೋದ್ರಲ್ಲಿ ಕೂಡ ಯಶಸ್ವಿ ಆಗ್ತಾರೆ. ಅವರ ರಿಲೀಸ್ ಆದ ಮೊದಲ ಸಿನಿಮಾ ಅಂದ್ರೆ ತಮಿಳಿನ ಒಂದು ಸಿನಿಮಾ. ಆ ಕಾರಣಕ್ಕಾಗಿ ಅವರಿಗೆ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಸಾಲು ಸಾಲು ಅವಕಾಶಗಳು ಬರೋಕೆ ಶುರುವಾಗುತ್ತೆ. ಅದಾದ ಬಳಿಕ ಮಧುಬಾಲ ಬಹಳ ಬೇಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪೀಕ್ಗೆ ಹೋಗ್ಬಿಡ್ತಾರೆ. ಅದಕ್ಕೆ ಕಾರಣ ಮಣಿರತ್ನಂ ನಿರ್ದೇಶನದ ಅರವಿಂದ ಸ್ವಾಮಿ ಹೀರೋ ಆಗಿ ಕಾಣಿಸಿಕೊಂಡಂತ ಈಗಲೂ ಕೂಡ ಮರೆಯಲಾಗದಂತ ಸಿನಿಮಾ ಅಂದ್ರೆ ರೋಜಾ ಎನ್ನುವಂತ ಸಿನಿಮಾ. ಈ ಸಿನಿಮಾದ ಹಾಡುಗಳು ಅಥವಾ ಸಿನಿಮಾ ಎಷ್ಟರ ಮಟ್ಟಿಗೆ ಪ್ರಖ್ಯಾತಿ ಪಡೆದಿತ್ತು, ಅದೇ ರೀತಿ ಯಾವೆಲ್ಲ ಅವಾರ್ಡ್ಗಳನ್ನ ಬಾಚ್ಕೊಳ್ತು ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಸಿನಿಮಾದ ಮೂಲಕ ಮಧುಬಾಲ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತಾರೆ. ಅದಾದ ಬಳಿಕ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಹೀಗೆ ಯಾವ್ಯಾವ ಭಾಷೆಗಳಿದಾವೆ ಎಲ್ಲಾ ಭಾಷೆಗಳಲ್ಲೂ ಕೂಡ ಅಭಿನಯಿಸ್ತಾರೆ. ಒಂದು ಕಾಲದಲ್ಲಿ ಅತ್ಯಂತ ಬ್ಯುಸಿ ನಟಿ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಈ ಮಧುಬಾಲ. ಆದ್ರೆ ಬಳಿಕ ಕನ್ನಡದಲ್ಲಿ ಅಣ್ಣಯ್ಯ ಎನ್ನುವಂತ ಸಿನಿಮಾವನ್ನು ಕೂಡ ಮಾಡ್ತಾರೆ. ರವಿಚಂದ್ರನ್ ಅವರಿಗೆ ಜೋಡಿಯಾಗಿ ಈ ಸಿನಿಮಾ ಕೂಡ ಒಳ್ಳೆ ಹೆಸರು ತಂದುಕೊಡುತ್ತೆ. ಆದ್ರೆ ಬೇರೆ ಬೇರೆ ಭಾಷೆಗಳಲ್ಲಿ ತುಂಬಾ ಅವಕಾಶಗಳ ಇದ್ದ ಕಾರಣಕ್ಕಾಗಿ ತಕ್ಷಣಕ್ಕೆ ಕನ್ನಡಕ್ಕೆ ಮತ್ತೆ ಕಮ್ ಬ್ಯಾಕ್ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಹೀಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬಾ ಪೀಕ್ ನಲ್ಲಿ ಇದ್ದಾಗಲೇ ಅವರು ಮದುವೆ ಕೂಡ ಆಗ್ತಾರೆ. ಮದುವೆ ಆದ ನಂತರ ಸಿನಿಮಾ ಇಂಡಸ್ಟ್ರಿಯಿಂದ ಸ್ವಲ್ಪ ದೂರ ಆಗ್ತಾರೆ. ಅದಾದ ಬಳಿಕ ಮತ್ತೆ ಕಮ್ ಬ್ಯಾಕ್ ಮಾಡ್ತಾರೆ. ಒಂದಷ್ಟು ಸೀರಿಯಲ್ಗಳನ್ನು ಕೂಡ ಕಾಣಿಸ್ಕೊಳ್ತಾರೆ, ಹಾಗೆ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡಿದ್ದು 2015ರಲ್ಲಿ ರನ್ನ ಸಿನಿಮಾದ ಮೂಲಕ, ನಟ ಸುದೀಪ್ ಅವರ ಸಿನಿಮಾ. ಅದಾದ ಬಳಿಕ ಸೀತಾರಾಮ ಕಲ್ಯಾಣ, ಆಡು, ಹಾಗೆ ಪ್ರೀಮಿಯರ್ ಪದ್ಮಿನಿ, ಹೀಗೆ ಒಂದಷ್ಟು ಸಿನಿಮಾಗಳಲ್ಲಿ ಮಧುಬಾಲ ಕಾಣಿಸಿಕೊಂಡ್ರು. ಈಗಲೂ ಕೂಡ ಒಂದಷ್ಟು ಸಿನಿಮಾ ಅವಕಾಶಗಳು ಅವರಿಗೆ ಕನ್ನಡ ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲಿ ಇದ್ದಾವೆ. ಅದೇ ರೀತಿ ವೆಬ್ ಸೀರೀಸ್ ಗಳಲ್ಲೂ ಕೂಡ ನಟಿಸ್ತಿದ್ದಾರೆ. ಇದು ಸಿನಿಮಾ ಇಂಡಸ್ಟ್ರಿಯ ಬದುಕಿನ ಕತೆ. ಆದ್ರೆ ಅಂದ್ರೆ ಯಾವ ರೀತಿಯಲ್ಲೂ ಅವರಿಗೆ ಸಮಸ್ಯೆ ಆಗ್ಲಿಲ್ಲ, ಸಾಲು ಸಾಲು ಅವಕಾಶಗಳು ಕೂಡ ಸಿಗ್ತಾನೆ ಹೋಯ್ತು. ಆದ್ರೆ ಇದರ ನಡುವೆ ಏನಾಯ್ತು ಬದುಕಿನಲ್ಲಿ ಅನ್ನೋದನ್ನ ಹೇಳ್ತೀವಿ ಕೇಳಿ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಪೀಕ್ ನಲ್ಲಿ ಇದ್ದಾಗಲೇ ಅವರು ಆನಂದ್ ಶಾ ಅನ್ನೋ ವ್ಯಕ್ತಿಯನ್ನ ಆ ಕಾಲಕ್ಕೆ ದೊಡ್ಡ ಹೆಸರು ಮಾಡಿದಂತಹ ಉದ್ಯಮಿ. ಆ ಕ್ಷಣ ಮದುವೆ ಆಗುವ ನಿರ್ಧಾರ ತೆಗೆದುಕೊಳ್ತಾರೆ. ಆನಂದ್ ಶಾ ಯಾರಪ್ಪ ಅಂದ್ರೆ ನಟಿ ಜೂಹಿ ಚಾವ್ಲಾ ಅವರ ಗಂಡನ ಕಸಿನ್ ಆಗಿರ್ತಾರೆ. ಹಾಗೆ ದೊಡ್ಡ ಉದ್ಯಮಿಯೂ ಕೂಡ ಹೌದು. ಆಗ ಆನಂದ್ ಶಾ ಜೊತೆಗೆ ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಅವರು ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಆಗ್ತಾರೆ. ಯಾಕಂದ್ರೆ ಮದುವೆ ಆದ ನಂತರ ಸಿನಿಮಾ ಬದುಕು ನಡೆಸೋದು ಸರಿಯಾಗೋದಿಲ್ಲ, ಅದು ವೈಯಕ್ತಿಕ ಜೀವನದ ಮೇಲೆ ಕೂಡ ಪರಿಣಾಮ ಬೀರಬಹುದು ಅನ್ನುವ ಕಾರಣಕ್ಕಾಗಿ ಜೊತೆಗೊಂದು ಎಲ್ಲಾ ನಿರ್ಮಾಪಕರು ನಿರ್ದೇಶಕರಿಗೆ ಒಂದು ಲೆಟರ್ ಕೂಡ ಬರೀತಾರೆ ಅವರು. ಏನಂದ್ರೆ, ಇಷ್ಟು ದಿನಗಳ ಒಳಗೆ ನಾನು ಯಾವ ಸಿನಿಮಾಗಳಿದ್ದಾವೆ ಅದೆಲ್ಲವನ್ನು ಕೂಡ ಬೇಗ ಮುಗಿಸ್ಕೊಡ್ಬೇಕು ಅಂತ ಹೇಳಿ. ಆ ಲೆಟರ್ ಏನಾಗುತ್ತೆ, ಸಾರ್ವಜನಿಕವಾಗಿಯೂ ಕೂಡ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆಗ ಎಲ್ಲ ಕಡೆಗಳಲ್ಲೂ ಕೂಡ ಗೊತ್ತಾಗುತ್ತೆ ಇನ್ಮೇಲೆ ಮಧುಬಾಲ ಸಿನಿಮಾದಲ್ಲಿ ನಟನೆಯನ್ನ ಮಾಡೋದಿಲ್ಲ ಅಂತ ಹೇಳಿ. ಹೀಗಾಗಿ ಅವರಿಗೆ ಅವಕಾಶಗಳು ಕೂಡ ಕಂಪ್ಲೀಟ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂತಿಮವಾಗಿ 1999ರಲ್ಲಿ ಮದುವೆ ಆಗ್ತಾರೆ ಮತ್ತು ಆಗ್ತಿದ್ದ ಹಾಗೆ ಆರಂಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿತ್ತು. ಮಧುಬಾಲ ಕೂಡ ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ದೂರ ಆಗ್ತಾರೆ. ಗಂಡ ಸಂಸಾರ ಅಂತ ಹೇಳಿ ಮುಳುಗಿ ಹೋಗ್ತಾರೆ. ಇಬ್ರು ಹೆಣ್ಮಕ್ಳು ಕೂಡ ಆಗ್ತಾರೆ. ಬದುಕು ಅದ್ಭುತವಾಗಿ ಸಾಗ್ತಾ ಇತ್ತು. ಆದ್ರೆ ಈ ಬದುಕೆ ಹಾಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಯಾವಾಗ ದಪ್ಪ ಅಂತ ಕೆಳಗೆ ಬೀಳ್ತೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಮಧುಬಾಲ ಬದುಕಿನಲ್ಲೂ ಕೂಡ ಹಾಗೆ ಆಗುತ್ತೆ. ಅವರ ಗಂಡನ ಕಂಪನಿ ಏನಿರುತ್ತೆ ಬರ್ತಾ ಬರ್ತಾ ಕಂಪ್ಲೀಟ್ ಆಗಿ ಲಾಸ್ಗೆ ಬಂದು ಬಿಡುತ್ತೆ. ಯಾವ ಪರಿಯಾದಂತಹ ನಷ್ಟ ಅಂದ್ರೆ ಕಂಪ್ಲೀಟ್ ವಿಪರೀತವಾದ ನಷ್ಟಕ್ಕೆ ಆ ಕಂಪನಿ ಬಂದ್ಬಿಡುತ್ತೆ. ಆ ಕಂಪನಿ ಕೆಲಸ ಒಂದಷ್ಟು ಕಂಪನಿಗಳಿಗೆ ರಾ ಮೆಟೀರಿಯಲ್ಸ್ ನ ಸಪ್ಲೈ ಮಾಡ್ತಿದ್ದ ಕಂಪನಿ, ಕೋಟ್ಯಾಂತರ ವ್ಯವಹಾರಗಳ ನಡೀತಿತ್ತು. ಅಂತ ಕಂಪನಿ ಇಲ್ಲಿವರೆಗೆ ಪರಿಸ್ಥಿತಿ ಬರುತ್ತೆ ಅಂದ್ರೆ ಎಂಪ್ಲಾಯೀಸ್ಗೆ ಕೂಡ ಸಂಬಳ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಬ್ಯಾಂಕ್ನವರ ಸಾಲವನ್ನ ಮರುಪಾವತಿ ಮಾಡೋಕೆ ಸಾಧ್ಯ ಆಗೋದಿಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಸಾಲವನ್ನ ತೆಗೆದುಕೊಂಡು ಅದನ್ನ ವಾಪಸ್ ಕೊಡಲಾಗದಂತ ಪರಿಸ್ಥಿತಿ ಅವರ ಕಂಪನಿಗೆ ಎದುರಾಗುತ್ತೆ. ಆಗ ಅವರು ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ತಾವು ಇದ್ದಂತಹ ಮನೆಯನ್ನ ಮಾರ್ತಾರೆ, ತಮ್ಮ ಆಸ್ತಿ ಪಾಸ್ತಿಯನ್ನ ಮಾರ್ತಾರೆ, ಕಂಪನಿಯನ್ನು ಕೂಡ ಮಾರ್ತಾರೆ. ಇದೆಲ್ಲವನ್ನು ಕೂಡ ಮಾರಿ ಹೆಚ್ಚು ಕಡಿಮೆ 100 ಕೋಟಿಯಷ್ಟು ಸಾಲವನ್ನ ಮಧುಬಾಲ ದಂಪತಿ ತೀರಿಸ್ತಾರೆ. ಅಂದ್ರೆ ಇಂಥದೊಂದು ಗಟ್ಟಿ ನಿರ್ಧಾರವನ್ನ ಅವರು ತೆಗೆದುಕೊಳ್ಬೇಕಾಗಿತ್ತು. ಈ ರೀತಿಯಾಗಿ ಸಾಲ ತೀರಿಸಿ ಕಂಪನಿಯನ್ನ ಕೂಡ ಸ್ಟಾಪ್ ಮಾಡ್ತಾರೆ, ಕಂಪನಿ ಕೂಡ ಕ್ಲೋಸ್ ಆಗುತ್ತೆ. ಪರಿಸ್ಥಿತಿ ಎಲ್ಲಿವರೆಗೆ ಬಂತು ಅಂದ್ರೆ ಊಹೆ ಮಾಡೋಕ್ ಕೂಡ ಸಾಧ್ಯ ಆಗೋದಿಲ್ಲ. ಮಧುಬಾಲ ಅಷ್ಟು ಪೀಕ್ ನಲ್ಲಿ ಇದ್ದಂತ ನಟಿ ಆನಂದ್ ಶಾರನ್ನ ಮದುವೆಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ದೂರ ಆಗಿದ್ರು. ಆದ್ರೆ ಅವರ ಗಂಡನ ಕಂಪನಿ ಈ ಪರಿಯಾಗಿ ಲಾಸ್ ಆಯ್ತು. ಆದ್ರೆ ಅವರ ಪರಿಸ್ಥಿತಿ ಹೇಗಿರುತ್ತೆ ಅವರನ್ನ ಇಮ್ಯಾಜಿನ್ ಮಾಡಕ್ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲಿ ಇಬ್ರು ಮಕ್ಕಳು ಬೇರೆ ಇದ್ರು, ಬದುಕು ಬೇರೆ ಸಾಗ್ಬೇಕಾಗಿತ್ತು. ಆದ್ರೆ ಮಧುಬಾಲ ಸಂದಿಗ್ಧ ಪರಿಸ್ಥಿತಿಯನ್ನ ಒಂದು ಸಿಲುಕಿಕೊಳ್ತಾರೆ. ಎಲ್ಲವನ್ನು ಕೂಡ ಮಾರ್ಕೊಂಡಿದ್ದಾರೆ, ಜೀವನ ಸಾಗ್ಬೇಕು, ಇವರು ಕೂಡ ಕೆಲಸ ಮಾಡ್ಲೇಬೇಕು. ಆದ್ರೆ ಸಿನಿಮಾ ಅವಕಾಶ ಕೂಡ ಅವ್ರಿಗೆ ಇರೋದಿಲ್ಲ, ಯಾಕಂದ್ರೆ ಸಿಂಪಲ್ ಆಗಿ ದೂರ ಆಗ್ಬಿಟ್ಟಿದ್ರು. ಆದ್ರೆ ಮಧುಬಾಲ ಮತ್ತೆ ಗಟ್ಟಿ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಕೆಲಸ ಮಾಡ್ಲೇಬೇಕು, ಜೀವನ ಸಾಗಿಸ್ಲೇಬೇಕು ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಕಡೆಗಳಲ್ಲಿ ಅವಕಾಶಗಳನ್ನ ಕೇಳ್ಕೊಂಡು ಹೋಗ್ತಾರೆ. ಮತ್ತೊಮ್ಮೆ ನಿಧಾನಕ್ಕೆ ಮಧುಬಾಲಗೆ ಅವಕಾಶಗಳು ಸಿಗೋದಕ್ಕೆ ಶುರುವಾಗುತ್ತೆ. ಮಧುಬಾಲ ಸಿನಿಮಾ ಇಂಡಸ್ಟ್ರಿ ಸಾಕು ಅಂತ ಹೇಳಿ ದೂರ ಹೋಗ್ಬಿಟ್ರು. ಅವರಿಗೆ ಬಹಳ ಬೇಗನೆ ಸಿನಿಮಾ ಇಂಡಸ್ಟ್ರಿಗೆ ಒಂದು ರೀತಿಯಲ್ಲಿ ಇದು ಸಾಕಪ್ಪ ಎನ್ನುವಂತ ಹಂತದವರಿಗೆ ಮನಸ್ಥಿತಿ ಬಂದ್ಬಿಟ್ಟಿತ್ತು. ಈ ಕಾರಣಕ್ಕಾಗಿ ಅವರು ಆಗ ಮದುವೆಯಾಗುವ ನಿರ್ಧಾರ ತೆಗೆದುಕೊಂಡಿದ್ರು. ಆದ್ರೆ ಗಂಡನಿಗೆ ಲಾಸ್ ಆದ ಕಾರಣಕ್ಕಾಗಿ ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬರಲೇಬೇಕಾದ ಅನಿವಾರ್ಯತೆ ಎದುರಾಗುತ್ತೆ. ನಿಧಾನಕ್ಕೆ ಕಿರುತೆರೆ ಕಡೆಗೆ ಮುಖ ಮಾಡ್ತಾರೆ. ಒಂದು ತಿಂಗಳು ದಿನಗಳಲ್ಲಿ ಪೀಕ್ ನಲ್ಲಿ ಇದ್ದಂತಹ ನಟಿ ಸೀರಿಯಲ್ಗಳು, ರಿಯಾಲಿಟಿ ಶೋಗಳು ಯಾವ್ದು ಸಿಗುತ್ತೆ ಎಲ್ಲೂ ಕೂಡ ಅಭಿನಯಿಸೋಕೆ ಶುರು ಮಾಡ್ತಾರೆ. ಸಿನಿಮಾದಲ್ಲಿ ಪೋಷಕ ತಾಯಿಯಾಗಿ ಅಥವಾ ಇನ್ನೇನೋ ಪಾತ್ರವಾಗಿ ಈ ರೀತಿಯಾಗಿ ಬೇರೆ ಬೇರೆ ಪಾತ್ರಗಳನ್ನು ಕೂಡ ನಿರ್ವಹಿಸೋಕೆ ಶುರು ಮಾಡ್ಕೊಳ್ತಾರೆ. ನಿಧಾನಕ್ಕೆ ಮಧುಬಾಲಗೆ ಕೆಲಸ ಸಿಗೋದಕ್ಕೆ ಶುರುವಾಗುತ್ತೆ. ನಿಧಾನಕ್ಕೆ ಅವರ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸೋಕೆ ಶುರುವಾಗುತ್ತೆ. ಅವರು ಕೂಡ ಒಂದಷ್ಟು ಕಡೆಗಳಲ್ಲಿ ಹಣ ತೆಗೆದುಕೊಂಡು ಬರ್ತಾರೆ, ಗಂಡನಿಗೆ ಸಹಾಯ ಮಾಡ್ತಾರೆ, ಬೇರೆ ಕಡೆಗಳಲ್ಲಿ ಸಾಲ ಮಾಡಿ ಒಂದಷ್ಟು ದುಡ್ಡು ತೆಗೆದುಕೊಳ್ಳುತ್ತಾರೆ. ನಿಧಾನಕ್ಕೆ ಅವರ ಗಂಡ ಮತ್ತೊಂದು ಕಂಪನಿಯನ್ನ ಕಟ್ಟಿ ನಿಧಾನಕ್ಕೆ ಚೇತರಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಮಧುಬಾಲ ಜೊತೆಗೆ ನಿಂತುಕೊಂಡ ಕಾರಣಕ್ಕಾಗಿ ಅವರ ಗಂಡ ಮತ್ತೊಮ್ಮೆ ತಮ್ಮ ಕಂಪನಿಯನ್ನ ಬೃಹದಾಕಾರವಾಗಿ ಕಟ್ಟುವಲ್ಲಿ ಯಶಸ್ವಿ ಆಗ್ತಾರೆ. ನೋಡಿ, ಮಧುಬಾಲ ಗಂಡನ ಜೊತೆಗೆ ನಿಂತ್ಕೊಂಡ ರೀತಿ, ಅವತ್ತೇನಾದ್ರೂ ಅಪ್ಪಿತಪ್ಪಿ ಮಧುಬಾಲ ನನ್ನ ಗಂಡನಿಗೆ ಲಾಸ್ ಆಯ್ತು, ಇನ್ನು ಇವ್ರ ಜೊತೆ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಬೇರೆ ಒಂದಷ್ಟು ಹೀರೋಯಿನ್ಗಳ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ರೆ, ಇವರ ಸಂಸಾರ ಸರಿಯಾಗಿಲ್ಲ ಅಂದಿದ್ರೆ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಿರ್ಲಿಲ್ಲ, ಅಥವಾ ಅವರ ಗಂಡ ಮತ್ತೊಮ್ಮೆ ಬ್ಯಾಕ್ ಟು ಫರ್ಮ್ ಅಥವಾ ಆ ಹಳಿಗೆ ಮರಳೋಕೆ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಮಧುಬಾಲ ಅವತ್ತು ಗಂಡನಿಂದ ದೂರವಾಗುವಂತೆ ನಿರ್ಧಾರ ತೆಗೆದುಕೊಂಡಿಲ್ಲ, ಅಥವಾ ಸಾಕಪ್ಪ ಈ ಬದುಕು ಅಂತ ಕಂಪ್ಲೀಟ್ ಬೇರೆ ಕಡೆ ಹೋಗುವಂತ ಕೆಲಸವನ್ನು ಕೂಡ ಮಾಡ್ಲಿಲ್ಲ. ಅದರ ಬದಲಾಗಿ ಏನಾದ್ರೂ ಕೂಡ ಇಬ್ಬರು ಕೂಡ ಒಟ್ಟಿಗೆ ಫೇಸ್ ಮಾಡ್ಬೇಕು ಅಂತ ಒಟ್ಟಿಗೆ ನಿಂತ್ಕೊಳ್ತಾರೆ. ಮತ್ತೊಮ್ಮೆ ಕೆಲಸಕ್ಕೆ ಹೋಗಿ ಗಂಡನಿಗೂ ಕೂಡ ಆರ್ಥಿಕವಾಗಿ ಸಹಾಯವನ್ನ ಮಾಡ್ತಾರೆ. ಅದರ ಪರಿಣಾಮ ಎನ್ನುವಂತೆ ಇವತ್ತು ಅದ್ಭುತವಾಗಿ ಜೀವನ ಸಾಗಿಸ್ತಿದ್ದಾರೆ. ಅಂತ ಹೆಂಡತಿ, ಇಬ್ಬರು ಹೆಣ್ಣು ಮಕ್ಕಳು, ಅದ್ಭುತವಾದ ಬದುಕು. ಸಿನಿಮಾ ಅವಕಾಶಗಳು ಬಂದ್ರೆ ಸಿನಿಮಾ ಮಾಡ್ತಾರೆ, ಇಲ್ಲ ಅಂದ್ರೆ ಆರಾಮಾಗಿ ಜೀವನ ಸಾಗಿಸ್ಕೊಂಡು ಹೋಗ್ತಾರೆ. ಇದು ನಟಿ ಮಧುಬಾಲ ಅವರ ಸ್ಫೂರ್ತಿ ತುಂಬುವಂತಹ ಒಂದಷ್ಟು ವಿಚಾರಗಳು. ನಿಮಗೇನನಿಸುತ್ತೆ ವಿಚಾರ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ ವೀಕ್ಷಕರೇ. ಇನ್ನು ಯಾರ ವಿಚಾರವನ್ನ ನೀವು ತಿಳ್ಕೊಳ್ಳೋಕೆ ಇಷ್ಟಪಡ್ತೀರಿ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೀವಿ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.